ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Renuka Palled. ನಮ್ಮದು ಗದಗ ಡಿಸ್ಟ್ರಿಕ್, ನರಗುಂದ್, ಉತ್ತರ ಕರ್ನಾಟಕ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಉತ್ತರ ಕರ್ನಾಟಕ ಸ್ಪೆಷಲ್ ಕುಚ್ಚಿದ ಕಡಬು. ಇದಕ್ಕೆ ಮೈದಾ ಹಿಟ್ಟು ಬೇಕು. ಮೈದಾ ಹಿಟ್ಟನ್ನ ನಾವು ಸಾನಿಸ್ಕೋಬೇಕು ಚೆನ್ನಾಗಿ. ಸಾನಿಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಹೇಗೆ ನಾದ್ತೀವೋ ಅದೇ ಥರ ನಾವು ಕಲಿಸ್ಕೋಬೋದು. ಅಗದಿ ಮೆದುನೂ ಅಲ್ಲ, ಅಗದಿ ಗಟ್ಟಿನೂ ಅಲ್ಲ, ಮೀಡಿಯಮ್ಮಾಗಿ ನಾವು ಕಲಿಸ್ಕೊಂಡ್ರೆ ಸಾಕು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡ್ಮೇಲೆ ಅದು ಚಪಾತಿ ಹಿಟ್ಟಿನ ಥರ ಈ ಥರ ಈ ಹದಕ್ಕೆ ಬರಬೇಕು. ಈ ಹದ ಈ ಥರ ಹದಕ್ಕೆ ಬಂದರೆ ಸಾಕು. ಆಮೇಲೆ ನಾವು ಹೂರಣಕ್ಕೆ ಕಡಲೆಬೇಳೆ ತೊಗೋಬೇಕಾಗತ್ತೆ. ಕಡಲೆಬೇಳೆನ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ನಾವು ನೀರು ಹಾಕಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆಮೇಲೆ ಒಂದು ಕಡೆ ಕಟ್ಟು, ಒಂದು ಕಡೆ ಬೇಳೆನ ಸಪ್ರೇಟ್ ಮಾಡಬೇಕು. ಆಮೇಲೆ ಅದಕ್ಕೆ ನಾವು ಬೆಲ್ಲನ ಕೂಡಿಸ್ಬೇಕಾಗತ್ತೆ. ಬೆಲ್ಲನ ಕೂಡಿಸಿ ಅದನ್ನು ಚೆನ್ನಾಗಿ ಬೇಳೆ ಮತ್ತು ಬೆಲ್ಲ ಎರಡು ಹೊಂದ್ಕೊಳ್ಬೇಕು ಚೆನ್ನಾಗಿ. ಅದರ ತನಕ ಎರಡು ಹೊಂದ್ಕೊಳ್ಳೋ ತನಕ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಸ್ವಲ್ಪ ಸೇರಿಸ್ಕೋಬೇಕು. ಸಾರಿ, ಸ್ವಲ್ಪ ಚೆಲ್ಲೋಯ್ತು. ಏಲಕ್ಕಿ ಪುಡಿನ ಹಾಕಿ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ಅದನ್ನು ಹೂರಣ ಮಾಡ್ಕೋಬೇಕಾಗತ್ತೆ ನಾವು ಗ್ರೈಂಡ್ರಲ್ಲಿ. ಹೂರಣ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬೇಕಾದ್ರೆ ಮಾಡ್ಕೋಬೋದು, ಅಥವಾ ಸ್ವಲ್ಪ ಉಗುರು ಬೆಚ್ಚಗಾದಮೇಲೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಬರಾಕತ್ತ ಹಿಡಿ.
ಆಮೇಲೆ ಈ ಥರ ಆಗುತ್ತೆ ಅದು ಗ್ರೈಂಡ್ರ್ ಮಾಡ್ಕೊಂಡ್ಮೇಲೆ ಹೂರಣ. ಇದು ನಮಗೆ ಹೂರಣ ಕರೆಕ್ಟಾಗಿದೆ. ಈ ಥರ ಹೂರಣ ಬರಬೇಕು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಕಡುಬಿಗೆ.
ಹ್ಮ್, ಆಫ್ ಮಾಡ.
ಈಗ ಆಗಲೇ ನಾವು ನಾದಿಟ್ಕೊಂಡಿದ್ವಲ್ಲ ಆ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡು ಅದನ್ನು ಓವಲ್ ಶೇಪಲ್ಲಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಭಾಳ ದೊಡ್ಡದೇನು ಬೇಡ, ಅಗದಿ ಭಾಳ ಚಿಕ್ಕದು ಬೇಡ, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕಾಗತ್ತೆ. ಈ ಥರ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಈ ಥರ ಲಟ್ಟಿಸ್ಕೊಂಡು ಈ ಥರ ಲಟ್ಟಿಸ್ಕೊಂಡ್ಮೇಲೆ ನಾವು ಅದಕ್ಕೆ ಸ್ವಲ್ಪ ಅದೇನು ಹೂರಣ ಮಾಡಿದ್ವಲ್ಲ ಆ ಹೂರಣನ ತುಂಬಿ ಈ ಥರ ನಾವು ಎರಡು ಎರಡು ಬದಿಗೆ ಸ್ವಲ್ಪ ನೀರು ಹಚ್ಚಿ ಈ ಥರ ನಾವು ಬಳ್ಳಿಂದ ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ಒತ್ತಕ್ಕೋಬೇಕಾಗತ್ತೆ.
ವಿಡಿಯೋ ಮಾಡಕ ಅನ್ನೋ ತರ. ತುಂಬೋದು. ಪ್ರಾಪರ್ಟಿ ನಿಮ್ ಕೈಗೆ ಬರುತ್ತೆ. ಚೈತ್ರ ಈ ಮನೆಯಿಂದ ಹೊರಗೆ ಹೋಗ್ತಾರೆ. ಎರಡು ಒಂದೇ ಸಲ ನಡೆಯುತ್ತೆ.
ಒತ್ತಿಗೆ ಒತ್ತಿಗೆ ನಾವು ಈ ಥರ ರೆಡಿ ಮಾಡಿ ಇಟ್ಕೊಳ್ಳೋಣ. ಮಾಡ್ಕೊಂಡ್ಮೇಲೆ ಒಂದು ಬಾಣಲಿಗೆ ನಾವು ನೀರು ಕುದೀಲಿಕ್ಕೆ ಇಡಬೇಕಾಗತ್ತೆ ಗ್ಯಾಸ್ ಮೇಲೆ. ಇವು ನೀರು ಯಾಕೆ ಹೀಗಾಗಿದ್ದಾವೆ ಅಂತ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ನಾನೀಗ ಒಂದು ಎರಡು ಸತಿ ಆಗಲೇ ಆಲ್ರೆಡಿ ಬೇಯಿಸಿ ತೆಗ್ದಿದ್ದೀನಿ, ಅದಕ್ಕೋಸ್ಕರ ನೀರು ಈ ಥರ ಆಗಿದ್ದಾವೆ. So don't mistake me, okay. ಈಗ ನಾವು ಒಂದೊಂದಾಗಿ ಒಂದೊಂದಾಗಿ ಕಡುಬನ್ನ ನೀರಲ್ಲೇ ಬಿಡೋಣ. ಈ ಥರ ಚೆನ್ನಾಗಿ ಅದು ಕುದೀತಾ ಇರಬೇಕು ನೀರು. ನೀರು ಕುದಿಯೋವಾಗಲೇ ನಾವು ಆ ಕಡುಬನ್ನ ಒಂದೊಂದಾಗಿ ಒಂದೊಂದಾಗಿ ನೀರಲ್ಲಿ ಬಿಡಬೇಕಾಗತ್ತೆ. ಬಿಟ್ಟು ಅವು ಏನು ಕೆಳಗಡೆ ಇರ್ತಾವಲ್ಲ ಕಡುಬು, ಅವು ಮೇಲ್ಗಡೆ ಬರಬೇಕು. ತಾವಾಗಲೇ ಮೇಲ್ಗಡೆ ಬರ್ತವೆ, ಆವಾಗಲೇ ನಾವು ಅವನು ಕುದ್ದಿದ್ದಾವೆ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಇದು ಒಂದು ಅದು ಬೇಯ್ದಿದ್ದಾವ ಅಥವಾ ಇಲ್ವಾ ಅಂತ ನಾವು ತಿಳ್ಕೊಳ್ಳೋಕ್ಕೆ ಒಂದು ವಿಧಾನ ಅಂತ ಹೇಳ್ಬೋದು. ಈಗ ಕುದೀತಾ ಇದೆ. ಕುದ್ದು ಕುದ್ದು ಸ್ವಲ್ಪ ಸ್ವಲ್ಪ ಮೇಲೆ ಏಳ್ತಾ ಇದ್ದಾವೆ ನೋಡಿ, ನಿಮ್ಗೆ ಕಾಣ್ತಿರ್ಬೋದು. ಈ ಥರ ಕುದಿಬೇಕು. ಕುದ್ದ ಮೇಲೆ ಈ ಥರ ಕುದಿಬೇಕು. ಕುದ್ದ ಮೇಲೆ ಈ ಥರ ನಾವು ಸೌಟನ್ನ ತಗೊಂಡು ಅದನ್ನು ಈ ಥರ ಕುದ್ಮೇಲೆ ಒಂದೊಂದಾಗಿ ನಾವು ಈ ಥರ ಇದನ್ನು ಕಡೆಗೆ ತಕ್ಕೋಬೇಕಾಗುತ್ತೆ.
ಅವ್ರು ಆ ಥರ ಮಾಡ್ಕೊಳ್ಳೋದಕ್ಕೂ ಚೈತ್ರನ್ಗೂ ಯಾವ ಸಂಬಂಧವೇ ಇಲ್ಲ.
ಈ ಥರ ಚೆನ್ನಾಗಿ ಕುದ್ದ ಮೇಲೆ ಅದನ್ನು ನಾವು ಜಾಲಿ ಸೌಟ್ಲೆ ತೊಗೊಂಡು ಕುದ್ದ ಮೇಲೆ ವಾಪಸ್ ನಾವು ಈ ಥರ ಅದನ್ನು ಸೌಟ್ಲೆ ತೆಗೆದು ಒಂದು ಬುಟ್ಟೀಲಿ ಒಂದು ಕಾಟನ್ ಅರಿವೆನ ಹಾಕಿರಬೇಕು. ಆಮೇಲೆ ಆ ಅರಿವೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಎಷ್ಟಿದಾವೋ ಅಷ್ಟನ್ನು ನಾವು ತೆಗೆದು ಆ ಅರಿವಿಲಿ ಅಥವಾ ನಾವೊಂದೇನು ಬುಟ್ಟಿ ತೊಗೊಂಡಿರ್ತೀವಲ್ಲ, ಅದರಲ್ಲಿ ನಾವು ಈ ಥರ ತೆಗೆದು ಹಾಕೋಬೇಕಾಗುತ್ತೆ. ಈಗ ನಮ್ಮ ಮಾಡಿದ ಕುಚ್ಚಿದ ಕಡುಬು ತಿನ್ನಲು ಈಗ ಕುಚ್ಚಿದ ಕಡುಬು ತಿನ್ನಲು ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ತುಪ್ಪ ಅಥವಾ ಬೆಣ್ಣೆ ಜೊತೆ ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ?
ಈ ನಮ್ಮ ಸಂಬಂಧಗಳ ಮನೆಯಲ್ಲಿ ನಮ್ಮೆಲ್ಲ ಕುಟುಂಬಗಳನ್ನ, ಅಜ್ಜಿ ಮನೆಗಳನ್ನ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಈ ಒಂದು ಅಜ್ಜಿ ಮನೆ ಸಂಭ್ರಮ ನಾಳೆನೂ.
ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೊಮ್ಮೆ ಕಮೆಂಟ್ ಮಾಡಿ ತಿಳಿಸಿ. Thank you.